ನಮಸ್ಕಾರ ಸ್ನೇಹಿತರೆ, Bhakthi Bhava ಚಾನೆಲ್ಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಇಂದಿನ ಅಧ್ಯಾಯ ವಚನ ಶ್ರೀದೇವಿ ಮಹಾತ್ಮೆಯ 11ನೆಯ ಅಧ್ಯಾಯ, ಧೂಮ್ರಲೋಚನವಧೆ ಎಂಬ 11ನೆಯ ಅಧ್ಯಾಯ. ದೇವಿಯ ಮುಂದಲೆಯನ್ನು ಹಿಡಿದೆಳೆದು ಒಯ್ಯುವೆನೆಂದು ಬಂದ ಧೂಮ್ರಲೋಚನನು ದೇವಿಯ ಹೂಂಕಾರ ಮಾತ್ರದಿಂದ ಉರಿದು ಬೂದಿಯಾದದ್ದು. ಮುಂದಲೆಯ ಹಿಡಿದೆಳೆದು ಒಯ್ಯುವೆನೆಂದು ಬಂದ ಧೂಮ್ರಲೋಚನನಂದು ಪರದೇವತೆಯ ಹೂಂಕಾರದಲ್ಲಿ ಭಸ್ಮಾದ. ದೇವಿಯಿಂದ ಹೊರಟು ಬಂದ ದೂತನು ಶುಂಭನಿಗೆ ನಮಸ್ಕಾರವನ್ನು ಮಾಡಿ, ಆಕೆಯ ಮಾತು ಬಹಳ ನಗು ಬರುವಂತಿದೆ. ನೀವೇ ಹೋಗಿ ಅವಳೊಡನೆ ಯುದ್ಧವನ್ನು ಮಾಡಿ ಜಯಿಸಿದರೆ ಆಗ ಬರುವಳಂತೆ. ನಾನು ಅವಳಿಗೆ ಬಹಳ ಬುದ್ಧಿವಾದವನ್ನು ಹೇಳಿ ನೋಡಿದೆ, ಆದರೆ ಅವಳು ನನ್ನ ಮಾತನ್ನು ಕೇಳಲಿಲ್ಲ. ಬಹಳ ಗರ್ವಿಷ್ಠೆ. ಎಲ್ಲರನ್ನು ಕರೆದುಕೊಂಡು ಯುದ್ಧಕ್ಕೆ ಬಾ ಎಂದಳು. ಅವಳನ್ನು ಹಿಡಿದು ತರುವ ಯೋಚನೆಯನ್ನು ಮಾಡಬೇಕು ಎಂದನು. ದೂತನ ಮಾತನ್ನು ಕೇಳಿ ಶುಂಭನು ಕೋಪೋದ್ದೀಪಿತನಾದನು. ತನ್ನ ಸುತ್ತಲಿದ್ದ ರಾಕ್ಷಸರ ಪರಿವಾರವನ್ನು ನೋಡಿ, ಕೇಳಿದಿರಲ್ಲವೇ, ನಾನೇ ಕಾಳಗಕ್ಕೆ ಬರಬೇಕಂತೆ. ಎಲ್ಲವೋ ಧೂಮ್ರಲೋಚನ, ಈಗಲೇ ನಿನ್ನ ಸೈನ್ಯದೊಡನೆ ಹೊರಟು ಆ ತರುಣಿಯ ಮುಂದಲೆಯನ್ನು ಹಿಡಿದು ಎಳೆದುತ್ತಾ ಸಮಸ್ತ ದೇವಾದಿ ದೇವತೆಗಳನ್ನು ಗೆದ್ದು ಸರ್ವಲೋಕಕ್ಕೆ ಪತಿಯಾದ ನನ್ನೊಡನೆ ಯುದ್ಧ ಮಾಡುವನೆಂದು ಅಹಂಕಾರದಿಂದ ನುಡಿಯುತ್ತಿರುವ ಆ ಸ್ತ್ರೀಯ ಮಾತಿಗೆ ಸೋತು ಅವಳೊಡನೆ ಯುದ್ಧಕ್ಕೆ ನಿಲ್ಲುವುದು ನಗೆಪಾಟಲಾದೀತು. ಆಗ ಸರ್ವಲೋಕೇಶ್ವರ ಶುಂಭನೆಂಬ ಹೆಸರಿಗೆ ಕಳಂಕ ಬರುವುದು. ಆದ್ದರಿಂದ ಈಗಲೇ ನಡೆದು ಅವಳನ್ನು ಎಳೆದುಕೊಂಡು ಬಾ ಎಂದನು. ಧೂಮ್ರಲೋಚನನು 100 ಅರ್ಬುದ ರಾಕ್ಷಸ ರಾಜರೊಡನೆ ಹೊರಟು ನಿತ್ಯ ವಸ್ತುವಾದ ದೇವಿಯನ್ನು ಹಿಮಾಚಲದಲ್ಲಿ ಕಂಡು ಆಕೆಯ ಸಮೀಪದಲ್ಲಿಯೇ ರಥದಿಂದಿಳಿದು ಆಕೆಯನ್ನು ಕುರಿತು, ನಾನು ಧೂಮ್ರಲೋಚನ ಸೈನ್ಯದೊಡನೆ ಬಂದಿದ್ದೇನೆ. ಈಗ ನೀನು ಒಳ್ಳೆಯ ಮಾತಿಗೆ ಒಡಂಬಟ್ಟು ಬಂದರೆ ಒಳ್ಳೆಯದು, ಇಲ್ಲದಿದ್ದರೆ ಮುಂದಲೆಯನ್ನು ಹಿಡಿದು ಎಳೆದು ತರಲು ಶುಂಭನ ಆಜ್ಞೆಯಾಗಿದೆ ಎಂದನು. ಪರದೇವಿ ಕೋಪೋದ್ದೀಪಿತಳಾಗಿ ಹೂಂಕಾರ ಮಾಡಿದ ತಕ್ಷಣ ಹೊರಟ ದಿವ್ಯಾಗ್ನಿಯು ಆ ರಾಕ್ಷಸನನ್ನು ಸುಟ್ಟು ಬೂದಿ ಮಾಡಿತು. ಆ ಪರಬ್ರಹ್ಮ ರೂಪಿಣಿಯ ಉಗ್ರ ತೇಜವನ್ನು ಏನೆಂದು ಹೇಳಲಿ. ಧೂಮ್ರಲೋಚನನು ಸುಟ್ಟು ಬೂದಿಯಾದುದನ್ನು ಕಂಡು ಅವನ ಸೈನ್ಯವು 8 ದಿಕ್ಕುಗಳಿಂದ ದೇವಿಯನ್ನು ಮುತ್ತಿತು. ಸೈನಿಕರೆಲ್ಲರೂ ಕೂಗಾಡುತ್ತಾ ತಾವು ಅವಳನ್ನು ಹಿಡಿದು ಒಯ್ಯುವೆನೆಂದು ಗರ್ಜಿಸುತ್ತಾ ಬಲೆಗಳನ್ನು ಹಾಸಿ ಬಹು ವಿಧವಾದ ಪಾಶಗಳನ್ನು ಹಾಕಿ ನುಗ್ಗಿದರು. ಆಗ ದೇವಿಯು ಧನುವನ್ನೇರಿಸಿ ಬಾಣಗಳನ್ನು ಪ್ರಯೋಗಿಸಿ ಗಾಳಿಯಲ್ಲಿ ತರಗೆಲೆಯನ್ನು ತೂರುವಂತೆ ಆ ರಾಕ್ಷಸರನ್ನು ತೂರಿ ಹಾಕಿದಳು. ಕುದುರೆ ಆನೆಗಳ ತಲೆಗಳು ಹಾರಿದವು. ಹರಿದ ರಕ್ತದಲ್ಲಿ ಸೂರ್ಯ ಕಿರಣವು ಅಡಗಿ ಕಾರ್ಗತ್ತಲೆ ಆವರಿಸಿಕೊಂಡಿತು. ರಾಕ್ಷಸರಿಗೆ ಅವಳು ಬಹಳ ಶಕ್ತಿವಂತಳೆಂಬುದು ತಿಳಿಯಿತು. ಆಗ ಅವರು ದೇವಿಯನ್ನು ಕಟ್ಟಿಹಾಕಲು ಯೋಚಿಸಿದರು.
ಅಂತೆಯೇ ಕಾಳರಾತ್ರಿಯಂತೆ ನುಗ್ಗಿ ಬಂದು ಅಂಬೆಯ ಮೇಲೆ ಬಾಣಗಳ ಸುರಿಮಳೆಯನ್ನು ಸುರಿಸಿದರು. ಅಲ್ಲದೆ ಶೂಲ, ಖಡ್ಗ, ಮುಸಂಡಿ, ಬಲ್ಲೆ, ಪರಶು, ಕಕ್ಕಡಿ, ಕುಂತ, ಶಲ್ಯ, ಸುರಗಿ, ಮುದ್ಗರ, ಬಿಂಡಿವಾಳ, ಪರಿಘ, ಡೆಂಕಣಿ, ಚಕ್ರ, ಗದೆ ಮೊದಲಾದ ಶಸ್ತ್ರಾಸ್ತ್ರಗಳನ್ನು ಆಕೆಯ ಮೇಲೆ ಎಸೆದರು. ಜಗನ್ಮಾತೆಯಾದ ದೇವಿಯು ಆ ಎಲ್ಲ ಶಸ್ತ್ರಗಳನ್ನು ಕಡಿದು ಹಾಕಿ ತನ್ನನ್ನು ಮುಟ್ಟ ಬಂದವರನ್ನು ಖಡ್ಗದಿಂದ ಮಟ್ಟ ಹಾಕಿದಳು. ಅನೇಕರು ಆಕೆಯ ಘಾತಕ್ಕೆ ಹತರಾದರು. ಕುದುರೆ, ಆನೆಗಳೆಲ್ಲ ಮಡಿದವು. ಈ ರೀತಿ ಧೂಮ್ರಾಕ್ಷನ ಮಹಾಸೈನ್ಯವನ್ನು ನಾಶ ಮಾಡಿದಳು.